ಎಲ್ಲರಿಗೂ ನಮಸ್ಕಾರಗಳು. Sunaada Saraswati ಚಾನಲ್ಗೆ ಸ್ವಾಗತ. ಈ ದಿನ ನಾವು ದಾಟು ವರಸೆನ ಅಭ್ಯಾಸ ಮಾಡೋಣ. ದಾಟು ವರಸೆ ಅಂದರೆ ಒಂದು ಸ್ವರದಿಂದ ಅದರ ನೆಕ್ಸ್ಟ್ ಸ್ವರ ಬಿಟ್ಟು ಇನ್ನೊಂದು ಸ್ವರಕ್ಕೆ ದಾಟೋದು. ಸೊ ಅದಕ್ಕೆ ಇದನ್ನು ದಾಟು ವರಸೆ ಅಂತ ಕರಿತೀವಿ, ಇಲ್ಲ ಜಂಪಿಂಗ್ ನೋಟ್ಸ್ ಅಂತಾನೂ ಹೇಳ್ತೀವಿ. ಸೊ ಈ ದಾಟು ವರಸೆಯಲ್ಲಿ ನಾವು ಒಂದು ಸ್ವರದಿಂದ ಇನ್ನೊಂದು ಸ್ವರಕ್ಕೆ ಹೇಗೆ ಮಧ್ಯದ ಸ್ವರ ಬಿಟ್ಟು ದಾಟೋದು ಅದನ್ನು ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಈ ಒಂದು ದಾಟು ವರಸೆ ನಮಗೆ ಕೃತಿಗಳಲ್ಲೆಲ್ಲ ತುಂಬ ಈ ಅಭ್ಯಾಸ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಕೃತಿಗಳು ಕಲಿಬೇಕಾದ್ರೆ. ಸೊ ಅದಕ್ಕೋಸ್ಕರ ಈ ದಾಟು ವರಸೆ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ವೇರಿಯೇಷನ್ಸು ನಮಗೆ ಜಿಗ್ಜ್ಯಾಕ್ ಮೂಮೆಂಟಲ್ಲಿ ಬರ್ತಾ ಹೋಗುತ್ತೆ. ಸೊ ಲೋವರಿಂದ ಸಡನ್ ಹೈಯರು, ಸೊ ಅದಾದಮೇಲೆ ಅಗೈನ್ ಲೋವರು, ಲೋಯಿಂದ ಮತ್ತೆ ಹೈಯರು, ಈ ಥರ ಒಂದು ಜಿಗ್ಜ್ಯಾಕ್ ಒಂದು ಮೂಮೆಂಟಲ್ಲಿ ಬರ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಈ ದಾಟು ವರಸೆನ ಚೆನ್ನಾಗಿ ಅಭ್ಯಾಸ ಮಾಡಿ. ಬನ್ನಿ, ಮೊದಲನೇ ದಾಟು ವರಸೆ ತಗೊಳ್ಳೋಣ. ಸರಿ ಸ ಗ ರಿ ಮಾ ಗ ಪ ಸರಿ ಗ ಮ ಪ ಧ ನಿ ಸ ಸಾ ನಿ ಸಾ ಧ ನಿ ಪ ಧ ಮ ಸಾ ನಿ ಧ ಪ ಮ ಗ ರಿ ಸ. ಈಗ ಸೆಕೆಂಡ್ ಸ್ಪೀಡು. ಸರಿ ಸ ಗ ರಿ ಮ ಗ ಪ ಸರಿ ಗ ಮ ಪ ಧ ನಿ ಸ ಸಾ ನಿ ಸ ಧ ನಿ ಪ ಧ ಮ ಸಾ ನಿ ಧ ಪ ಮ ಗ ರಿ ಸ. Third speed. ಸರಿ ಸ ಗ ರಿ ಮ ಗ ಪ ಸರಿ ಗ ಮ ಪ ಧ ನಿ ಸ ಸಾ ನಿ ಸ ಧ ನಿ ಪ ಧ ಸಾ ನಿ ಧ ಪ ಮ ಗ ರಿ ಸ. ಸೊ ಇದು ದಾಟು ವರಸೆ ಫಸ್ಟ್ ಬಂತು. ಸೊ ಮುಂದಿನ ತರಗತಿಯಲ್ಲಿ ನಾವು ದಾಟು ವರಸೆ ಎರಡನೇದನ್ನ ಅಭ್ಯಾಸ ಮಾಡೋಣಂತೆ. ಇದ್ರ ಜೊತೆಗೆ ನಾನು ಈ ದಾಟು ವರಸೆದು ಸ್ವರಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಅಭ್ಯಾಸ ಮಾಡಿ. ಧನ್ಯವಾದಗಳು.